ಸ್ನೇಹಿತರೆ, ಮರದ ಮೇಲೆ ಕುಳಿತಂಥ ಹಕ್ಕಿಗೆ ಕೊಂಬೆ ಮುರಿದು ಬೀಳುವಂತಹ ಭಯ ಇರುವುದಿಲ್ಲ. ಏಕೆಂದರೆ ಅದು ನಂಬಿರುವಂಥದ್ದು ತನ್ನ ರೆಕ್ಕೆಗಳನ್ನೇ ಹೊರತು ಕೊಂಬೆಯನ್ನಲ್ಲ. ಹಾಗೆ ನಮ್ಮ ಸಾಮರ್ಥ್ಯದ ಮೇಲೆ ನಮಗೆ ಸದಾ ಆತ್ಮವಿಶ್ವಾಸವಿರಬೇಕು. ಮರಳಿನ ಮೇಲೆ ಮರಳು ಅಂತ ಬರಿಬೋದು, ಆದರೆ ನೀರಿನ ಮೇಲೆ ನೀರು ಅಂತ ಬರೆಯೋಕ್ಕಾಗತ್ತಾ? ಜೀವನದ ಆಸೆಗಳೂ ಹಾಗೆ, ಕೆಲವು ಸಾಧ್ಯವಾಗ್ತವೆ, ಕೆಲವೊಂದು ಸಾಧ್ಯ ಆಗುವುದಿಲ್ಲ. ಜೀವನದಲ್ಲಿ ಸಾಧನೆ ಎಂಬ ಶಿಲೆಯನ್ನು ಕೆತ್ತಲಿಕ್ಕಾಗಿ ಗುರಿಯ ಹಾದಿಯಲ್ಲಿ ಎದುರಾಗುವಂಥ ಅವಮಾನಗಳೆಲ್ಲವೂ ಸಹ ಒಂದೊಂದು ಉಳಿಪೆಟ್ಟು ಇದ್ದಂತೆ. ಒಂದು ನಿಮಿಷದಲ್ಲಿ ಜೀವನ ಬದಲಾಗುವುದಿಲ್ಲ ಸ್ನೇಹಿತರೆ, ಆದರೆ ಒಂದು ನಿಮಿಷ ಯೋಚನೆ ಮಾಡಿ ತೆಗೆದುಕೊಂಡಂತಹ ನಿರ್ಣಯ ಮಾತ್ರ ಜೀವನವನ್ನು ಬದಲಾಯಿಸಿಬಿಡುತ್ತೆ. ಪಡೆದುಕೊಳ್ಳೋದಕ್ಕಿಂತ ಉಳಿಸಿಕೊಳ್ಳೋದು ಬಹಳ ಮುಖ್ಯ. ಹುಡುಕುವುದಕ್ಕಿಂತ ಸಿಕ್ಕಿರುವುದನ್ನು ಕಳೆದು ಹೋಗದಂತೆ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಅದು ವ್ಯಕ್ತಿಯಾದರೂ ಸರಿ, ವಸ್ತುವಾದರೂ ಸರಿ. ಬಲವಂತವಾಗಿ ಯಾರನ್ನೂ ಕೂಡ ಮಾತನಾಡಿಸಬೇಡಿ. ಆ ಮಾತಿಗೆ ಮೂರು ಕಾಸಿನ ಬೆಲೆಯೂ ಸಹ ಇರುವುದಿಲ್ಲ. ತುಳಿಯೋಕೆ ನೂರು ಜನ ಇದ್ದರೆ ಕಾಪಾಡೋಕೆ ಮೇಲೊಬ್ಬ ಇರ್ತಾನೆ. ಇವತ್ತು ನೀನು ನನ್ನನ್ನು ತುಳಿದ್ರೆ ನಾಳೆ ನಿನ್ನನ್ನು ತುಳಿಯೋಕೆ ಇನ್ನೊಬ್ಬನು ಹುಟ್ಕೊಂಡಿರ್ತಾನೆ. ಮನುಷ್ಯ ತಾನಿರುವಂಥ ಮನೆಯನ್ನು ಎರಡು ಹೊತ್ತು ಸ್ವಚ್ಛ ಮಾಡಿ ಕಸವನ್ನೆಲ್ಲ ಹೊರಹಾಕ್ತಾನೆ. ಆದರೆ ತನ್ನ ಮನಸ್ಸಿನಲ್ಲಿ ತುಂಬ ವರ್ಷಗಳಿಂದ ತುಂಬಿಕೊಂಡಿರುವಂತಹ ಕಹಿ ನೆನಪು ಅನ್ನುವಂಥ ಕಸವನ್ನು ಹಾಗೇ ಬಿಟ್ಬಿಡ್ತಾನೆ. ಆಶ್ರಯ ಕೊಟ್ಟಂಥ ಮನೆಯನ್ನೇ ನಾವು ಎರಡು ಹೊತ್ತು ಸ್ವಚ್ಛ ಮಾಡ್ತೀವಿ ಅಂತ ಅಂದಾಗ ಜೀವನ ಕೊಟ್ಟಂಥ ಮನಸ್ಸನ್ನು ಒಂದು ಹೊತ್ತಾದರೂ ನಾವು ಸ್ವಚ್ಛ ಮಾಡಬೇಕಲ್ವಾ? ಸ್ಮಶಾನದಲ್ಲಿ ಬಿದ್ದಂಥ ಬೂದಿಯನ್ನು ನೋಡಿ ಮನಸ್ಸು ಮೆಲ್ಲನೆ ನುಡಿಯಿತು. ಬರೀ ಬೂದಿಯಾಗಲು ಮನುಷ್ಯ ಜೀವನ ಪೂರ್ತಿ ಬೇರೆಯವ್ರನ್ನ ನೋಡಿ ಉರಿಯುತ್ತಾನೆ ಅಂದು. ಪ್ರತಿಯೊಂದು ಕತ್ತಲೆ ಮನೆಗೂ ಬೆಳಕಿನ ದಾರಿಗಾಗಿ ಒಂದು ಕಿಟಕಿ ಇದ್ದೇ ಇರುತ್ತದೆ. ಅದೇ ರೀತಿ ನಮ್ಮ ಕಷ್ಟದ ಜೀವನದಲ್ಲೂ ಸಹ ಸುಖದ ದಾರಿಗಾಗಿ ಒಂದು ದಾರಿ ಇದ್ದೇ ಇರುತ್ತದೆ. ಯಾವತ್ತೂ ಸಹ ಸೋಲನ್ನು ಮರಿಬಾರ್ದು. ಸೋಲನ್ನು ನೆನಪಿನಲ್ಲಿ ಇಟ್ಟುಕೊಂಡು ಯಶಸ್ಸಿಗಾಗಿ ನಾವು ಹೋರಾಡ್ತಾ ಇರಬೇಕು.